ಚುನಾವಣೆ ನಡೀತಾ ಇದೆ. ಚುನಾವಣೆ ಅಂತ ಹೇಳುವಾಗ ಸ್ಟಾರ್ ಪ್ರಚಾರಕರು ಬರ್ತಾರೆ, ಅವರ ಮೂಲಕ ಜನ ಮತದಾರರ ಮನವೊಲಿಸುವ ಪ್ರಯತ್ನ ನಡೀತದೆ. ಆದರೆ ಒಂದು ಕಡೆ ಮತ್ತೊಂದು ಇರ್ತದೆ, ಪ್ರಚಾರದಿಂದ ಸ್ಟಾರ್ ಆಗುವವರು ಇರ್ತಾರೆ. ಅಂಥದ್ದೊಂದು ಸ್ಟಾರ್ ನಮ್ಮ ಎದುರಿಗಿದ್ದಾರೆ. ಅವರು ಪದ್ಮರಾಜರ ಪತ್ನಿ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಪದ್ಮರಾಜರ ಪತ್ನಿ ನಮ್ಮ ಜೊತೆಲಿದ್ದಾರೆ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗೆ ಪ್ರಚಾರ ಎಲ್ಲ ಹೇಗೆ ಸಾಗ್ತಾ ಇದೆ ಮತ್ತು ನಿಮ್ಮ ಪತಿಯ ಪ್ರಚಾರ ಮತ್ತು ನಿಮ್ಮ ಪ್ರಚಾರ ಹೇಗೆ ನೋಡ್ತಾ ಇದ್ದೀರಿ?
ನಮಸ್ತೆ, ನಮಸ್ತೆ. ಪ್ರಚಾರ ಚೆನ್ನಾಗಿ ನಡೆಯುತ್ತಿದೆ. ಎಲ್ಲ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಎಲ್ಲ ಮನೆಗೆ ಹೋಗಿ ನಾವು each and every individual attention ಕೊಟ್ಟು ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಈ ಸತಿ ಒಂದು ಇವರು ಗೆಲ್ಲಬೇಕು ಅಂತ.
ಓಕೆ, ನಾವು ಪ್ರಶ್ನೆ ಮಧ್ಯದಲ್ಲಿ ಈಗ ನೀವು ಚುನಾವಣಾ ಪ್ರಚಾರಕ್ಕೆ ಹೋಗಬೇಕು ಅಂದರೆ ನೀವು ಈ ಚುನಾವಣೆ ಮತ್ತು ರಾಜಕೀಯ ಹೇಗೆ ನೋಡ್ತಾ ಇದ್ದೀರಿ?
ಓಕೆ.
ನಿಮ್ಗೆ ಇದು ಬೇಕಿತ್ತಾ ಅನ್ನುವಂಥದ್ದು?
ನನಗೆ ಅಷ್ಟೇನು ಅನುಭವ ಇಲ್ಲ ಪಾಲಿಟಿಕ್ಸ್ ಬಗ್ಗೆ, ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಅದೇ ಚೆನ್ನಾಗಿ ಆಗ್ತಿದೆ, ನೋಡೋಣ.
ಅಂದರೆ ಪತಿ ಇದ್ದಾರೆ, ಅದಕ್ಕಾಗಿ ನಾನು
ಅಷ್ಟೇ ಅಷ್ಟೇ, ನಥಿಂಗ್ ಎಲ್ಸ್.
ಓಕೆ.
ಅದೇ.
ಸೊ ಪದ್ಮರಾಜರವರು ನಮಗೆ ಗೊತ್ತಿರುವ ಹಾಗೆ ರಾತ್ರಿ 3 ಗಂಟೆಗೆಲ್ಲ ಮನೆಗೆ ಬರ್ತಾರೆ, ಬೆಳಗ್ಗೆ 6 ಗಂಟೆಗೆ ಹೊರಡ್ತಾರೆ.
ಹೌದು ಹೌದು.
ಸೊ ಈ ಅವರ ದಿನಚರಿ ನೀವು ಹೇಗೆ ನೋಡ್ತಾ ಇದ್ದೀರಿ? ಅವರು ಹೇಗೆ ಕೋಆಪ್ರೇಟ್ ಮಾಡ್ತಿದ್ದೀರಿ ಅವ್ರ ಜೊತೆಯಲ್ಲಿ?
ಅವರು ಈಗ ಅಷ್ಟು ಮಾತಾಡೋಕ್ಕೆ ಸಿಗ್ತಾ ಇಲ್ಲ, ಬಟ್ ಪೀಸ್ಫುಲ್ಲಾಗಿದ್ದಾರೆ. ಸೊ ನಾವು ನೋಡ್ಕೊಳ್ತಾ ಇದ್ದೇವೆ ಚೆನ್ನಾಗಿ ಅವರನ್ನು. ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಎಲ್ಲರೂ. ಸೊ ನಡೀತಾ ಇದೆ ಸರ್.
ಸೊ ಯಾವ ರೀತಿ ನೋಡ್ಕೊಳ್ತಾ ಇದ್ದೀರಿ ಅನ್ನೋದು ಯಾವ ರೀತಿ ಅಂತ?
ಅವ್ರದ್ದು ಎಲ್ಲ ಟೈಮ್ ಟು ಟೈಮ್ ಅಪ್ಪ ಎಲ್ಲ ರೆಡಿ ಇರ್ತಾರೆ, ಅವ್ರದ್ದು ಬಟ್ಟೆ ಇದು, ಅಮ್ಮ ಎಲ್ಲ ಟಿಫಿನ್ ಅದು ಇದು ರೆಡಿ ಇರ್ತಾರೆ. ಸೊ ನಾನೆಲ್ಲ ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡಿ ನಾವು ಮೂರು ಜನ ಸೇರಿಕೊಂಡು ಅವರಿಗೆ ಸಪೋರ್ಟ್, ಮೆಂಟಲಿ ಸಪೋರ್ಟ್ ಮಾಡ್ತಿದ್ದೇವೆ.
ಮಾಡ್ತಾಯಿದ್ದೀರಿ ನೀವು ಮೆಂಟಲಿ ಮಾಡ್ತೀರಿ. ಓಕೆ, ಪ್ರೊಫೆಷ್ನಲ್ಲಿ ನೀವು ಟೀಚರ್ ಆಗಿರುವವರು.
ಹೌದು,
ಸೊ ಈಗ ಪ್ರಚಾರಕ್ಕೆ ಇಳಿದಿದ್ದೀರಿ, ಇದು ಹೇಗೆ ಎರಡು ಪ್ರೊಫೆಷನ್ಗಳ ಬಗ್ಗೆ?
ತುಂಬ ಡಿಫ್ರೆಂಟ್. ನಾನು ಕಲಿಸೋದು ಚಿಕ್ಕ ಮಕ್ಕಳಿಗೆ 3ರಿಂದ 6 ವರ್ಷವರೆಗೆ. ಇದು ಟೋಟ್ಲಿ ದೊಡ್ಡವರ ಜೊತೆ ಮಾತಾಡಬೇಕು, ಟೋಟ್ಲಿ ಡಿಫ್ರೆಂಟ್. ಎರಡನ್ನು ಮಿಕ್ಸ್ ಮಾಡೋಕ್ಕಾಗಲ್ಲ. Teaching and preaching not possible.
Okay, so ಹೇಗೆ ನಿಮಗೆ ರಿಸ್ಪಾನ್ಸ್ಗಳು ಹೇಗೆ ಬರ್ತಾ ಇದ್ದಾವೆ, ಅಂದರೆ ಹೇಗೆ ನೋಡ್ತಾ ಇದ್ದೀರಿ?
ರೆಸ್ಪಾನ್ಸ್ ಫಸ್ಟ್ ಹೋಗುವಾಗ ಸ್ವಲ್ಪ ಭಯ ಇತ್ತು, ಆದರೆ ಎಲ್ಲರೂ ಒಳ್ಳೆಯಾಗಿ ನಮಗೆ welcome ಮಾಡಿದ್ದಾರೆ. ಯಾರೂ ಏನೂ ಇದಿಲ್ಲದೆ ಒಳ್ಳೆ ಟ್ರೀಟ್ ಮಾಡಿದ್ದಾರೆ ನಮಗೆ. ಬದಲಾವಣೆ ಬೇಕು ಅಂತ ಅದು ಕಂಡು ಬರ್ತಾ ಇದೆ ನಮಗೆ ಜನರಲ್ಲಿ. That hope ಇದೆ, ಈ ಸತಿ ಏನಾದರೂ ಚೇಂಜಸ್ ಆಗಲೇಬೇಕು ಅಂತ. ಸೊ ಅಷ್ಟೇ.
ಓಕೆ, ನೀವು ಈಗ ಮನೆ ಕೆಲಸ ಮತ್ತು ಮನೆ ನೋಡ್ಕೊಳ್ಳೋದು ಮತ್ತು ಈ ಪ್ರಚಾರದಲ್ಲಿರೋದನ್ನು ಹೇಗೆ ಮೇಂಟೈನ್ ಮಾಡ್ತೀರಿ?
ಪ್ರಚಾರಕ್ಕೆ ಆಗ್ತಾ ಉಂಟು ಸರ್. ಅಮ್ಮ ಇದ್ದಾರೆ ಮನೆಯಲ್ಲಿ, ಅತ್ತೆ ನಂದು, ಅವ್ರು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ ನಮ್ಮನ್ನು, ಮನೆಯನ್ನು, ಇಬ್ಬರನ್ನು. ಸೊ ಅಷ್ಟೇನು ಟೆನ್ಷನ್ ಆಗ್ತಾ ಇಲ್ಲ. ಸೊ ಪ್ರಚಾರ ಈಸಿ, ಆರಾಮಾಗಿ ಹೋಗಿ ಮಾಡ್ತಾ ಇದ್ದೇವೆ.
ಓಕೆ, ಸೊ ಕಂಪೇರ್ ಟು ನಿಮ್ಮ ಪತಿ ಪದ್ಮರಾಜರವರನ್ನು ಮತ್ತು ನಿಮ್ಮನ್ನು ಹೇಗೆ ನೀವೆಷ್ಟು ಪ್ರಮಾಣದಲ್ಲಿ ಅದರ ತೊಡಗಿಕೊಂಡಿದ್ದೀರಿ? ಮತ್ತು
ಅವರು ಅಂದರೆ ಈಗ ಅಲ್ಲ, ಲಾಂಗ್ ಟೈಮಿಂದ, ತುಂಬ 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 ಟೈಮಿಂದ ಈ ಸಮಾಜ ಸೇವೆ ಅಂದರೆ ಅವರಿಗೆ ತುಂಬ ಒಂದು ಪ್ರೀತಿ, ತುಂಬ ಇಷ್ಟವಾಗಿದ್ದು ಕೆಲಸ. ಅದಕ್ಕೆ ನಾನು ಯಾವತ್ತೂ ಅವರಿಗೆ ತಡೆ ಮಾಡಿಲ್ಲ, ಇನ್ನೂ ಮಾಡೋದಿಲ್ಲ. ಅದು ಅವರ ಪ್ಯಾಷನ್ ಅಂತ ಹೇಳ್ಬೋದು. ಜನರಿಗೆ ಸಹಾಯ, ಅದು ಯಾರೇ ಇರಲಿ, ದೊಡ್ಡವರು ಚಿಕ್ಕವರು, ಯಾವ ಟೈಮ್ ಇರಲಿ, ಆಲ್ವೇಸ್ welcome. ಅವರು ಹೆಲ್ಪ್ ಮಾಡಿದ್ದು ಅದೊಂದು ನೇಚರ್, ಅವ್ರ ಗಾಡ್ ಗಿಫ್ಟ್ ಅಂತ ಹೇಳಬೇಕು ಅವರಿಗೆ. ದೇವರು ಕೊಟ್ಟಿದ್ದು ವರ ಅದು. ಅದು ಮಾಡಬೇಕಂತ ಮಾಡೋದಲ್ಲ, ಅದು ಬೈ ಬರ್ತ್ ಬಂದಿದೆ ಅವರಿಗೆ.
ಸೊ ಅದು ಈಗ ನಿಮಗೆ ಲಾಭ ಅಥವಾ ಪರಿಣಾಮ ಏನಾದ್ರು ಸಿಗ್ಬೋದು ಅಂತ ಅನಿಸ್ತದ?
100% 100% ಅವ್ರು ಇನ್ನೂ ಜನರಿಗೆ ಒಳ್ಳೆ ಮಾಡೋದು ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಅದು ಜನರಿಗೂ ಗೊತ್ತಿದೆ. ಸೊ 100% ಆಗುತ್ತೆ.
ಓಕೆ, ಸೊ ಜನರ ಪ್ರಶ್ನೆಗಳಿರ್ತವೆ ಕೆಲವಷ್ಟು, ಅಂದರೆ ಹಿಂದಿನ MP ಹೇಗಿದ್ರು ಅಂತ ಅಥವಾ ನಮ್ಮ ಪ್ರತಿನಿಧಿ ಹೇಗಿರಬೇಕು ಅಂತ ಪ್ರಶ್ನೆ, ಇದು ಇಂಥ ಯಾವ ಪ್ರಶ್ನೆಗಳು ನಿಮ್ಮ ಎದುರುಗಡೆ ಬಂದಿದ್ದಾವ?
ತುಂಬ ಬಂದಿದೆ. ಅಂದರೆ ಈ ಕೆಲವು ಅವರ ಸಮಸ್ಯೆಯನ್ನು ಹೇಳಿದ್ದಾರೆ. ಅಂದರೆ ಇಷ್ಟು 12 ವರ್ಷದಲ್ಲಿ ಈ ಥರ ನಮಗೆ ಆಗಿದೆ, ಇನ್ನೂ ಯಾರೂ ಬಂದಿಲ್ಲ, ಇದನ್ನು ನಮಗೆ ಹೆಲ್ಪ್ ಆಗಿಲ್ಲ, ಎಷ್ಟು ಸಲ ನಾವು ಗೌರ್ಮೆಂಟ್ ಹತ್ರ ಹೋಗಿದ್ದೇವೆ, ಸಹಾಯ ಬಂದಿಲ್ಲ, ಆ ಥರದ್ದೆಲ್ಲ ತುಂಬ ಕ್ವಶನ್ಸ್ ಬಂದಿದೆ ನಮಗೆ. ಮತ್ತು ಡ್ರೈನ್ ಬಗ್ಗೆ, ಅದು ಮಳೆ, ಮೊನ್ನೆದು ಮಳೆಯಿಂದ ಎಲ್ಲ ಕೆಸರು ಮನೆಯೊಳಗೆ ಬಂದಿದೆ, ಅದೆಲ್ಲ ಯಾರು ಮಾಡ್ತಾರೆ, ನಿಮ್ಮ ಮನೆಗೆ ಬಂದರೆ ಹೇಗೆ, ನಿಮಗೆ ಇಷ್ಟ ಆಗುತ್ತಾ, ನಮಗೆ ಯಾರು ಓಟ್ ಆಗುವಾಗ ಬರ್ತಾರೆ, ಅದೆಲ್ಲ ತುಂಬ ಹೇಳಿದ್ದಾರೆ. ಸೊ ಅವರಿಗೆ ಒಂದು ಇವಾಗ ನಾವು ಭರವಸೆಯನ್ನು ಕೊಟ್ಟಿದ್ದೇವೆ, ಈ ಸತಿ ನಾವು ಚೇಂಜಸ್ ಮಾಡಲೇಬೇಕು, ನಮ್ಮದು ಎಲ್ಲ ಒಳ್ಳೆಯದಕ್ಕಾಗಿ ನಾವು ಒಂದು ಬದಲಾವಣೆ ಬೇಕು ಅಂತ ಅವರಿಗೆ ಅವರು ಎಲ್ಲ ಕನ್ವಿನ್ಸ್ ಆಗಿದ್ದಾರೆ. ಓಟ್ ಹಾಕಿ ಈ ಸತಿ ಒಂದು ಚೇಂಜಸ್ ನೋಡೋಣ, ಇಷ್ಟವರೆಗೆ ಏನು ಆಗಿಲ್ಲ, ನಮಗೆ ಹೆಲ್ಪ್ ಆಗಿಲ್ಲ ಗೌರ್ಮೆಂಟ್, ಯಾರ ಹತ್ರ ಎಷ್ಟು ಸಲ ಹೋದರೂ ಸಹಾಯ ಮಾಡಿಲ್ಲ, 12 ಇಯರ್ಸ್ ಓಲ್ಡ್ ಸ್ಟೋರಿ ಅಲ್ಲೇ ಬಿದ್ದಿದೆ, ಇನ್ನೂ ಸಮಸ್ಯೆ ಪರಿಹಾರ ಆಗಿಲ್ಲ. ಭರವಸೆ ಕೊಟ್ಟಿದ್ದೇವೆ ನಾವು, ಈ ಸತಿ ನೋಡಿ ಒಂದು ಚೇಂಜಸ್ ಮಾಡಿ ನೋಡಿ, ಎಲ್ರಿಗೂ ಸಹಾಯ ಆಗುವಂತೆ ಪದ್ಮರಾಜ್ ಸರ್ ಮಾಡ್ತಾರೆ, ಒಂದು ನನಗೆ ವಿಶ್ವಾಸ ಇದೆ ಆ್ಯಸ್ ಅ ವೈಫ್ ಅಂತ ಹೇಳಿದ್ದಾರೆ.
ಸೊ ಇದಾಗಿತ್ತು ಪದ್ಮರಾವರ ಪತ್ನಿ ಸಾಯಿ ರಶ್ಮಿ ಅವರೊಂದಿಗೆ ಮಾತುಕತೆ. ಸೊ ಅವರೊಂದಿಗೆ ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರು ಕೂಡ ಜೊತೆಯಲ್ಲಿ ಸೇರಿಕೊಂಡು ಅವರ ಪ್ರಚಾರದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಫಲಿತಾಂಶ ಏನು ಬರ್ತದೆ ಅಥವಾ ಇವರ ಪ್ರಚಾರ ಅವರ ಪತಿಗೆ ಎಷ್ಟು ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.